ನಮಸ್ಕಾರ ಸ್ನೇಹಿತರೆ, Gurukul Fun Learning ಪಾಠ 347 ನಿಮಗೆಲ್ಲರಿಗೂ ಆದರದ ಸ್ವಾಗತ.
Welcome to Gurukul Fun Learning. Today we are in class 347.
ಬಂಧುಗಳೇ, ಹಿಂದಿನ ತರಗತಿಯಲ್ಲಿ ರಗಳೆಗಳು, ಅದರಲ್ಲಿ ಒಂದನೇದು ಯಾವುದನ್ನು ಕಲ್ತ್ವಿ ನಾವು? ಲಲಿತ ರಗಳೆಯ ಬಗ್ಗೆ ಕಲ್ತ್ವಿ. ಇನ್ನು ಆ ರಗಳೆಗಳಲ್ಲಿ ಇನ್ನೆರಡು ವಿಧ ಇದೆ, ಅದನ್ನು ಕಲಿಯೋಣ ಬನ್ನಿ.
In the last class we learnt what is Ragale and we learnt the first type, that is Lalita Ragale. Today we will learn another type of Ragale.
ಈಗ ಇದರಲ್ಲಿ ಉತ್ಸಾಹ ರಗಳೆ ಎರಡನೇದು. ಈಗ ನಾಗವರ್ಮ, ಕವಿ ನಾಗವರ್ಮನ ಒಂದು ಮಾತಿನಂತೆ ಪ್ರತಿ ಪಾದದಲ್ಲಿಯೂ 3 ಮಾತ್ರೆಗಳ 8 ಗಣ ಇರ್ತದೆ. 3 ಮಾತ್ರೆಗಳ 8 ಗಣ ಇರ್ತದೆ. ಇದಕ್ಕೆ ಉತ್ಸಾಹ ರಗಳೆ ಅಂತ ಕರಿತೇವೆ. ಇದರಲ್ಲೂ ಕೂಡ ಅಂತ್ಯಪ್ರಾಸ ಕಡ್ಡಾಯ, ಕೊನೆಯ ಅಕ್ಷರಗಳು ಅಂತ್ಯಪ್ರಾಸ ಕಡ್ಡಾಯ. ಆದರೆ ಇದರಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ, ಇದರಲ್ಲಿ ಮೊದಲು ಗುರುವೇ ಬರಬೇಕು, ಆಮೇಲೆ ಲಘು ಬರಬೇಕು. ಪ್ರಾರಂಭದಲ್ಲಿ ಗುರುವೇ ಬರಬೇಕು, ಆಮೇಲೆ ಲಘು ಬರಬೇಕು. ಇಲ್ಲಿ ನೋಡಿ, ಪ್ರತಿ ಸಾಲಿನ ಮೊದಲ ಮಾತ್ರೆ ಗುರುವಾಗಿದೆ. ಇಲ್ಲಿ ಸಹ ಮೊದಲ ಮಾತ್ರೆ ಗುರುವಾಗಿದೆ. ಪ್ರಾರಂಭ ಇದು ಗುರುವೇ ಆಗಿರಬೇಕು, ಮೊದಲು ಗುರುವಾಗಿರಬೇಕು. ಈಗ ಇದು ಪದ್ಯವನ್ನು ಗಮನಿಸೋಣ. ತುಂಬಿ ವಿಂಡಿಯಂತೆ ಪಾಡಿ ಜಕ್ಕವಕ್ಕಿಯಂತೆ ಕೂಡಿ, ತುಂಬಿ ವಿಂಡಿಯಂತೆ ಪಾಡಿ ಜಕ್ಕವಕ್ಕಿಯಂತೆ ಕೂಡಿ. ಇಲ್ಲಿ 3 ಮಾತ್ರೆಗಳ ಎಷ್ಟು ಗಣ ಇದೆ? 4 ಗಣ ಇದೆ. ಇಲ್ಲಿಯೂ ಕೂಡ 3 ಮಾತ್ರೆಗಳ 4 ಗಣ, ಒಟ್ಟು 12 12, ಒಟ್ಟು 24 ಮಾತ್ರೆಗಳು ಇದರಲ್ಲಿ ಬಂದಿದೆ. ಇದನ್ನು ನಾವು ಉತ್ಸಾಹ ರಗಳೆ ಅಂತ ಕರಿತೇವೆ.
We will learn the second type, that is Utsaha Ragale. The poet Nagavarma says every line in Utsaha Ragale will have 3 matres and 8 such groups, that is 8 groups of 3 matres in every pada, that is every line, and again ending with a rhyme, that is Antyaprasa, is a must. Also, every matra gana should, it has a rule that it should not begin with a laghu followed by a guru. It should always have guru followed by laghu.
We will see one example. So this is the first line of a poem, Tumbi Vindiyante Padi, Jakkavakkiyante Kudi. So here there are 8 groups of 3 matres each, and every matra gana has guru followed by laghu. There is no design of laghu followed by a guru. So this is Utsaha Ragale.
ಬಂಧುಗಳೇ, ಈಗ ಮೂರನೇದು ರಗಳೆಯಲ್ಲಿ ಕೊನೆಯದು ಮಂದಾನಿಲ ರಗಳೆ. ಮಂದಾನಿಲ ರಗಳೆ ಅಂದ್ರೇನು? ಮಂದಾನಿಲ ಅಂದರೆ ಮೆದುಗಾಳಿ ಅಂತ, ಮೆಲುಗಾಳಿ ಅಥವಾ ಮಂದಗಾಳಿ, ತಂಪಿನ ಇಂಪಿನಂತೆ ಮಧುರತೆಯನ್ನು ನೀಡುವ ಒಂದು ಛಂದೋಬಂಧ ಮಂದಾನಿಲ ರಗಳೆ ಅಂತ ಕರಿತೇವೆ ನಾವು. ಮಂದಾನಿಲ ಅಂದರೆ ಮೆಲುಗಾಳಿ, ಮಂದಗತಿಯ ತಂಪಿನ ಇಂಪಿನಂತೆ ಮಧುರತೆಯನ್ನು ನೀಡುವ ಛಂದೋಬದ್ಧ, ಅದನ್ನು ನಾವು ಮಂದಾನಿಲ ರಗಳೆ ಅಂತ ಕರಿತೇವೆ. ಇದರಲ್ಲಿಯೂ ಕೂಡ ಅಂತ್ಯಪ್ರಾಸ ಕಡ್ಡಾಯ, ರಗಳೆಗಳಲ್ಲೇ ಅಂತ್ಯಪ್ರಾಸ ಕಡ್ಡಾಯ. ಇದರಲ್ಲಿ ಪ್ರತಿ ಪಾದದಲ್ಲಿಯೂ 4 ಮಾತ್ರೆಗಳ 4 ಗಣಗಳಿರ್ತದೆ. 4 ಮಾತ್ರೆಯ 4 ಗಣ. ಉದಾಹರಣೆಯನ್ನು ಗಮನಿಸೋಣ. ಸತ್ಯದ ಸಾಕಾರಂ ಪಂಚಾಕ್ಷರಿ, ನಿತ್ಯದ ನಿಳಯಂ ಶ್ರೀ ಪಂಚಾಕ್ಷರಿ. ಸತ್ಯದ ಸಾಕಾರಂ ಪಂಚಾಕ್ಷರಿ, ನಿತ್ಯದ ನಿಳಯಂ ಶ್ರೀ ಪಂಚಾಕ್ಷರಿ. 4 ಮಾತ್ರೆಯ 4 ಗಣಗಳು. ಸತ್ಯದ ಇಲ್ಲಿ 4 ಮಾತ್ರೆ 1 ಗಣ, ಸಾಕ 2 ಗುರು ಇದು 1 ಗಣ, ರಂಪಂ 2 ಗುರು 1 ಗಣ, ಚಾಕ್ಷರಿ 1 ಗುರು 2 ಲಘು, ನಿತ್ಯದ 1 ಗುರು 2 ಲಘು, ನಿಳಯಂ 2 ಗುರು 2 ಲಘು 1 ಗುರು, ಶ್ರೀಪಂ 2 ಗುರು, ಚಾಕ್ಷರಿ 1 ಗುರು 2 ಲಘು. ಇಲ್ಲಿ ನೋಡಿ ಅಂತ್ಯಪ್ರಾಸ ಕಡ್ಡಾಯ. ಇಲ್ಲಿ ನೋಡಿ ಸತ್ಯದ ಸಾಕಾರಂ ಪಂಚಾಕ್ಷರಿ, ನಿತ್ಯದ ನಿಳಯಂ ಶ್ರೀ ಪಂಚಾಕ್ಷರಿ. ಇಲ್ಲಿ ಕೊನೆಯ ಅಕ್ಷರ ರ ಅಥವಾ ರು ಸಂಬಂಧಪಟ್ಟಾಗೆ ಬಂದಿದೆ. ಇದನ್ನು ನಾವು ಮಂದಾನಿಲ ರಗಳೆ ಅಂತ ಕರಿತೇವೆ. ಇದು ಇವಿಷ್ಟು ಛಂದಸ್ಸಿನಲ್ಲಿ ಬರ್ತಕ್ಕಂತಹ ಒಂದು ವಿಷಯಗಳು. ಮುಂದಿನ ತರಗತಿಯಲ್ಲಿ ಇನ್ನೊಂದು ವಿಷಯದಲ್ಲಿ ಬರ್ತೇನೆ. ಧನ್ಯವಾದಗಳು.
We will learn the third type, that is Mandanila Ragale. This Ragale is so named because it is soft and sweet on the ears, like a soft mild breeze. So here every line has 4 groups of 4 matre each, and ending with a rhyme, that is Antyaprasa, is a must. We will look at the example. Satyada Sakaram Panchakshari, Nityada Nilayam Shri Panchakshari. Here we see there are 4 groups of 4 matres in the 2 lines, and we have Antyaprasa, that is ending with ri.
So this is about the different types of Ragale. In the next class, we will start with another topic. Thanks for learning with us. We will see you in the next class.